ಅದಕ್ಕೆ ಕೇಳಿದ್ದು ನಾನು, ಯಾರು ಬಂದಿಲ್ಲ ಅನ್ನೋ ಲೆಕ್ಕದಲ್ಲಿ ಕೇಳಿದೆ ನಾನು. ಅಂದರೆ ಎಲ್ಲ ತಾರೆಯರು ಅಂದರೆ ಎಲ್ರಿಗೂ ಫೇಮಸ್ ಪ್ಲೇಸ್ ಅದು.
ಹೌದು, ಎಲ್ಲರೂ ಬಂದಿದ್ದರು ಸುಮಾರು ಸಿನಿಮಾ ನಟರಿಂದ ಹಿಡಿದು ಕ್ರಿಕೆಟ್ ಪ್ಲೇಯರ್ಸಿಂದ ಹಿಡಿದು ಗಾಯಕ.
ಯಾರ್ಯಾರು ನೆನಪಿದ್ದಾರೆ ನಿಮಗೆ? ನಿಮಗೆ ನೆನಪಿರೋದು?
ನನಗೆ ವಿಷ್ಣುವರ್ಧನ್ ರೆಗ್ಯುಲರಾಗಿ ಬರ್ತಾಯಿದ್ರು. ಆಮೇಲೆ ಅಂಬರೀಷು, ವಿಶ್ವನಾಥ್, ವಿಷ್ಣುವರ್ಧನು, ಶ್ರೀನಾಥ್, ರಾಜ್ಕುಮಾರು, ಪುನೀತ್ ರಾಜ್ಕುಮಾರ್ ರೀಸೆಂಟಾಗಿ ಅವ್ರದಲ್ಲಿ ಲಾಸ್ಟ್ ಶೂಟಿಂಗ್ ನಡೀತಾ ಇದ್ದಾಗ ನಾನೇ ಅವ್ರಿಗೆ ಊಟ ತೊಗೊಂಡೋಗಿ ಕೊಡ್ತಾಯಿದ್ದೆ. ಅವ್ರಿಗೆ ಅಷ್ಟು ಆಸೆ ನಮ್ಮ ಊಟ ತಿಂಡಿ ಅಂದರೆ ಆ ಥರ ಎಲ್ಲ ಬಂದು ಅಪ್ಪು ಸರ್ಗೆ.
ಅಪ್ಪು ಸರ್ಗೆ ಏನು ತಿಂತಿದ್ರು ಸರ್?
ಅದೇ ನಮ್ಮಲ್ಲಿ ನಾಲ್ಕೇ ಐಟಮ್.
ಇಡ್ಲಿ ವಡೆ
ಅವ್ರು ಮಧ್ಯಾಹ್ನದ ಊಟ ಬೇಕು ಅಂದಾಗ ನಾನು ನಮ್ಮ ಮನೆಯಿಂದ ಊಟ ತೊಗೊಂಡೋಗಿ ಕೊಡ್ತಾಯಿದ್ದೆ.
ಅಪ್ಪು ಸರ್ಗೆ.
ಹೌದು, ವ್ಯಾನಲ್ಲೇ ಕೂತ್ಕೊಂಡಿರೋರು, ಅವ್ರದ್ದು ಕ್ಯಾರವ್ಯಾನ್ ವ್ಯಾನ್ ಒಳಗೆ ನಾವೇ ತೊಗೊಂಡೋಗಿ ಕೊಟ್ಟು ಎಲ್ಲ ಮಾಡಿ ಬರ್ತಾಯಿದ್ದೆ.
ಹಾಂ ಹಾಂ. ಯಾವ್ದು ಫೇಮಸ್ ಅಂದರೆ ಇಡ್ಲಿ ವಡೆನಾ ಕೇಸರಿ ಬಾತ್, ಕೇಸರಿ ಬಾತ್ ಖಾರ ಬಾತ?
Idli vada is main signature product, ನಮ್ಮಲ್ಲಿ ತುಂಬ ಹೋಗುತ್ತೆ.
ಆ್ಯಕ್ಚುಲಿ ತುಂಬ ಜನಕ್ಕೆ ಇಡ್ಲಿ ವಡೆಗಿಂತಾನೂ ಚಟ್ನಿ ತಿನ್ನೋಕ್ಕೆ ತುಂಬ ಇಷ್ಟ.
ಚಟ್ನಿ ತುಂಬ ಚೆನ್ನಾಗಿ ತಿಂತಾರೆ.
ಅದೊಂದು ಸ್ಪೆಷಲ್ ಸರ್ ಅದು. ನಿಮ್ಮ ಹೋಟೆಲ್ ಮುಂದೆ ಚಟ್ನಿ ಹಾಕೋಕ್ಕೆ ಅಂತ ಒಬ್ರು ಕೂತ್ಬಿಟ್ಟಿರ್ತಾರೆ.
ನಾವು ಅದಕ್ಕೆ ಯಾವಾಗಲೂ ಹೇಳೋದು, we serve chutney like sambar ಅಂತ.
ಹೌದು, ಕರೆಕ್ಟು. ನೀವು ಸಾಂಬಾರು ಮಾಡಲ್ಲ ಯಾಕೆ?
ಮಾಡಲ್ಲ. ಅದು ಆವಾಗ ಚಿಕ್ಕ ಜಾಗ ಇದ್ದಾಗ ಸಾಂಬಾರು ಮಾಡಿದಾಗ ಅದನ್ನು ಇಟ್ಕೊಂಡು ತಿನ್ನೋದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಬೇಕಾಗಿರ್ತಿತ್ತು.
ಹಾಂ ಹಾಂ
ಕೈಯಲ್ಲಿ ಇಟ್ಕೊಂಡು ತಿನ್ನೋಕ್ಕಾಗ್ತಾಯಿರಲಿಲ್ಲ. ಸೊ ಆವಾಗ ಇದ್ದಿದ್ದೇ ನಮ್ಮದು ಕಾರ್ ಗರಾಜ್ ಒಂದು 160 ಸ್ಕ್ವೇರ್ ಫೀಟ್ ಅಷ್ಟೇ.
ಹ್ಞೂ.
ಆ ಜಾಗದಲ್ಲಿ ಚಟ್ನಿ ಎಲ್ಲ ಹಾಕ್ಕೊಂಡು ಸಾಂಬಾರು ಹಾಕೋರು ಯಾರೋ ಮೈ ಮೇಲೆ ಬಿದ್ದು ಎಲ್ಲ ಮೈಯೆಲ್ಲ ಸುಟ್ಟೋಗೋದು ಇದೆಲ್ಲ ಗ್ಯಾರಂಟಿ ಆಗ್ತಿತ್ತು. ಆಮೇಲೆ ಚಟ್ನಿ ಎಲ್ಲ ಚೆನ್ನಾಗಿದೆ ಅಂತ ಇಷ್ಟಪಡ್ತಾಯಿದ್ರಲ್ಲ, ಅದನ್ನೇ ಕಂಟಿನ್ಯೂ ಮಾಡ್ಕೊಂಬಂದ್ವಿ.
ಸಾಮಾನ್ಯ ಇಡ್ಲಿ ವಡೆ ಸಾಂಬಾರು ಅಂದ್ಬಿಡ್ತಾರೆ, ಇಡ್ಲಿ ವಡೆ ಚಟ್ನಿ ಅನ್ನಲ್ಲ ಯಾರೂ.
ಹೌದು, ಯಾರೂ ಅನ್ನಲ್ಲ.
ಬಟ್ ನಿಮ್ಮದ್ರಲ್ಲಿ ಆ ಚಟ್ನಿ ಚೆನ್ನಾಗಿರುತ್ತೆ.
ಹೌದು,
ಅದು ಖಾರವೂ ಅಲ್ಲ, ಈ ಕಡೆ ಸ್ವೀಟೂ ಅಲ್ಲ, ಆ ಬ್ಯಾಲೆನ್ಸ್ಡ್ ಮಾಡ್ತೀರಲ್ಲ ಸರ್. ನಮ್ಗೆ ಎಷ್ಟೊಂದು ಸರ್ ಅನ್ಸೋದು, ನಾನು ತಿನ್ಬೇಕಾದ್ರೂ ಯಾರೋ ಒಬ್ಬರು ರಜಾ ಹಾಕ್ಬಿಟ್ರೆ ಹೋಟ್ಲ್ ಇಂಡಸ್ಟ್ರೀಲಿ ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ, ಅಥವಾ ಆ ಫುಡ್ನ ಆ ಕ್ವಾಲಿಟಿ ಅಥವಾ ಅದೊಂದು ಒಂದು ಲುಕ್ ಕೊಡೋಕ್ಕೆ ಸಾಧ್ಯ ಆಗಲ್ಲ. ನಿಮ್ಮದ್ರಲ್ಲಿ ವರ್ಷ ಪೂರ್ತಿ ಏನೂ ಬದಲಾಗಲ್ವಲ್ಲ, ಹೆಂಗೆ ಅಂತ.
ಅದು ಇನ್ವಾಲ್ವ್ಮೆಂಟ್ ಇರುತ್ತೆ ಮನೆ ಫ್ಯಾಮಿಲಿ ಮೆಂಬರ್ಸೇ. ಇದೆಲ್ಲ ಪ್ರಿಪ್ರೇಷನ್ಸ್ ಮನೇಲೇ ಆಗೋದ್ರಿಂದ ಯಾರಾದರೂ ಫ್ಯಾಮಿಲಿ ಮೆಂಬರ್ ಇದ್ದೇ ಇರ್ತಾರೆ, ನೋಡ್ಕೊತಾನೆ ಇರ್ತೀವಿ, ಎಲ್ಲರೂ ನೋಡ್ತಾ ಇರ್ತೀವಿ. ಅದಕ್ಕೆಲ್ಲ ಮೆಜರ್ಮೆಂಟ್ಸ್ ಇದೆ, ಆ ಮೆಜರ್ಮೆಂಟ್ಸನ್ನ ಒಂಚೂರು ಚೇಂಜ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಡ್ಕೊಂಡು ಬರ್ತಾಯಿದೆ.
ಹೋಟೆಲ್ ಫುಡ್ ಅಂದರೆ ಚೆನ್ನಾಗಿರಲ್ಲ, ಹೋಟೆಲ್ ಫುಡ್ ಅಂದರೆ ಹೊಟ್ಟೆ ಕೆಡುತ್ತೆ ಅನ್ನೋರಿಗೆ ಬ್ರಾಹ್ಮಿನ್ಸ್ ಕಾಫಿ ಬಾರ್ ಹಾಂ ಓಕೆ ಓಕೆ ದೊಡ್ಡವರಿಂದ ಹಿಡಿದು ಎಲ್ಲರೂ ಅನ್ನೋ ಲೆವೆಲ್ ಸರ್ ಅದು.
ಹೌದು,
ಅಂದರೆ the trust matters, ಆ ಬಿಲ್ಡ್ ಮ್ಯಾಟರ್ಸ್ ಅಲ್ಲ ಸರ್. ಅದನ್ನೇ ಹೇಗೆ ಕಾಲಕ್ರಮೇಣ ಬ್ರಾಹ್ಮಿನ್ಸ್ ಕಾಫಿ ಬಾರ್ ಬಿಲ್ಡ್ ಮಾಡ್ತು ಸರ್?
ಅಂದರೆ ನಾವು ಬದಲಾಗಲೇ ಇಲ್ಲ, ಜನ ಬದಲಾಗಿದ್ದಾರೆ ಅಷ್ಟೇ ವಿನ ನಾವು ಬದಲಾಗಿಲ್ಲ. ಹಾಗಾಗಿ ಆ ಟ್ರಸ್ಟ್ ಹಾಗೆ ಬೆಳ್ಕೊಂಡು ಬಂದಿದೆ ಅದನ್ನು.
ಸಾಮಾನ್ಯ ಫುಡ್ ಇಂಡಸ್ಟ್ರಿ ಅಂದರೆ ಒಳ್ಳೆ ಮಾರ್ಜಿನ್ ಇದೆ, ಹೋಟ್ಲ್ ಓಪನ್ ಮಾಡೋಣ ಅನ್ನೋದು ಲಾಜಿಕ್ಕು. ನಿಮ್ಮ ಆನ್ಸರ್ ಏನು ಸರ್ ಅದಕ್ಕೆ?
ಸರ್, ಹೋಟ್ಲು ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಆದರೆ ಅವ್ರು ಹೋಟ್ಲಿಗೆ ಬರಬೇಕಾದ್ರೆ ಮೈಂಡ್ಸೆಟ್ ಫಸ್ಟ್ ಪ್ರಿಪ್ರೇಷನ್ ಏನಿರಬೇಕಂದ್ರೆ, ಏನೇ ಕಷ್ಟ ಬಂದರೂ ನಾನು ಅಲ್ಲಿ ಈಜ್ತೀನಿ ಅನ್ನೋದೊಂದು ಅವ್ರಿಗಿರಬೇಕು. ಅವರು ಅಲ್ಲಿ ಇನ್ವಾಲ್ವ್ಮೆಂಟ್ ಇದ್ದರೆ ಮಾತ್ರ ಅದು ಸಾಧ್ಯ. ಈಗಿನ ಜನ್ರೇಷನ್ ಏನಂದರೆ ದುಡ್ಡು ಹಾಕ್ಬಿಟ್ರೆ ದುಡ್ಡು ಬಂದ್ಬಿಡುತ್ತೆ ಅನ್ನೋ ಒಂದು ಯೋಚನೆ ಇದೆ. ದುಡ್ಡು ಹಾಕೋದು ಯಾರು ಬೇಕಾದ್ರೂ ಹಾಕ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಅಲ್ಲಿದ್ದು ಇನ್ವಾಲ್ವ್ಮೆಂಟ್ ಇದ್ದರೆ ಮಾತ್ರ ಸಾಧ್ಯ. ಅದಕ್ಕೆ ಇಂಗ್ಲೀಷ್ನವ್ರು ಹೇಳ್ತಾರೆ, absentee ownerism is always bad ಅಂತ.
ಇತ್ತೀಚಿನ ಜನ್ರೇಷನ್ ಏನೇನೆಂದರೆ ಬ್ಯಾಂಕ್ ಸಾಲ ಕೊಡುತ್ತೆ, ಯಾರೋ ದುಡ್ಡು ಹಾಕಿರ್ತಾರೆ, ಅದು ಆಗ್ತಿದ್ದಕ್ಕೆ ಫಸ್ಟ್ ಇಮ್ಮಿಡಿಯೇಟಾಗಿ ಒಂದು ಕ್ಲಬ್ ಮೆಂಬರ್ಶಿಪ್ಪು, ಒಂದು ಕಾರು ಇದೆಲ್ಲ ತೊಗೊಂಡು ಅವನು ಬಾಗಿಲು ತೆಗೆದುಬಿಡೋ ಬರ್ತೀನಿ ಅಂತೇಳಿ ಹೊರ್ಟೋಗ್ತಾರಷ್ಟೇ.
ಹೌದು.
ಸಾಯಂಕಾಲ ಆಗ್ತಿದ್ದ ಕಲೆಕ್ಷನ್ ಎಷ್ಟಾಗಿದೆ ಕೊಟ್ಬಿಡಪ್ಪ ಅಂತಾರಷ್ಟೇ. ಅದು ಬಿಟ್ಬಿಟ್ರೆ ಅಲ್ಲಿ ಏನಾಗ್ತಾಯಿದೆ, ಒಳಗಡೆ ಏನಾಗಿದೆ ಅನ್ನೋದ್ರ ಬಗ್ಗೆ ನೋಡೋಕ್ಕೆ ಯಾರು ಒಳಗೆ ಹೋಗೋದಿಲ್ಲ. ಹೋಟ್ಲು ಯಜಮಾನ ಅಂದರೆ ಅವ್ನು ಯಜಮಾನ ಅಷ್ಟೇ, ಅವ್ನು ಬೇರೆ ಏನೂ ಮಾಡಬಾರ್ದು, ಅವ್ನಿಗೇನೂ ಗೊತ್ತಿಲ್ಲ, ಆ ಥರದಲ್ಲೇ ಇರ್ತಾರೆ. ಒಬ್ಬ ಯಾರೋ ಮ್ಯಾನೇಜರ್ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅವ್ನು ಮ್ಯಾನೇಜರು ಅವನಿಗೆ ಲೆಕ್ಕ ಕೇಳಿದ ತಕ್ಷಣ, ಓ ನೀವು ಯಜಮಾನ್ರು ಇಲ್ಲೇನೋ ಕೇಳ್ತಾ ಇದ್ದಾರೆ ಅಂದ ತಕ್ಷಣ ಏನೋ ಕತೆ ಹೇಳ್ಕೊಂಡು ಅವ್ನು ಜಾಗ ಖಾಲಿ ಮಾಡ್ತಾನೆ. ಅವ್ನು ಜಾಗ ಖಾಲಿ ಮಾಡಿದ ತಕ್ಷಣ ಒಂದು ಇಟ್ಟಿಗೆ ಲೂಸ್ ಆದರೆ ಬಿಲ್ಡಿಂಗ್ ಹೆಂಗೆ ವೀಕ್ ಆಗುತ್ತೋ ಅಲ್ಲಿಂದ ಶುರು.
ಸೊ ಹಾಗಾಗಿ ತುಂಬ ಹೋಟೆಲ್ ಕ್ಲೋಸ್ ಆಗೋದು ಇದೇ ಉದ್ದೇಶಕ್ಕೆ.
ಒಂದು ಹೋಟ್ಲಿನಲ್ಲಿ ಓನರ್ದು ಚೇಂಜ್ ಆಗಿರೋದೇ ಗೊತ್ತಾಗಿರಲ್ಲ, ಬೋರ್ಡ್ ಅದೇ ಇರುತ್ತೆ, ಓನರ್ಗಳು ಚೇಂಜ್ ಆಗಿರ್ತಾರೆ, ಗೊತ್ತೇ ಆಗಿರಲ್ಲ.
ಸೊ ಲಾಭದಾಯಕವೂ ಹೌದು, ಆದರೆ ಓನರ್ಗಳ ಇನ್ವಾಲ್ವ್ಮೆಂಟ್ ಇಲ್ಲದೆ ಅದು ಲಾಸು ಕೂಡ ಹೌದು.
ನಿಮ್ಗೆ ವ್ಯಾಪಾರ ಏನು ಆಗ್ತಾಯಿದೆ, ನಾವು ಒಳಗಡೆ ಏನು ನೋಡ್ತಾ ಇದ್ದೀವಿ ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ಹೋಟ್ಲ್ ಇಂಡಸ್ಟ್ರಿಗೆ ಬರಲೇಬಾರ್ದು.
ನಿಮ್ಮ ಇಡೀ ಫ್ಯಾಮಿಲಿ ಅಂದರೆ ಬೇರೆ ಬೇರೆ ಬ್ರ್ಯಾಂಡ್ಗಳನ್ನು ಕ್ರಿಯೇಟ್ ಮಾಡಿದ್ರಿ ಎಲ್ಲ ಸುತ್ತಮುತ್ತ, because ನಿಮ್ಮದು ಬ್ರಾಹ್ಮಿನ್ಸ್ ಕಾಫಿ ಬಾರ್ ಇದೆ ಮತ್ತು ಚಾಮರಾಜಪೇಟೆಯ ಮಗದೊಂದು ಭಾಗದಲ್ಲಿ ಉಮಾ ಥಿಯೇಟ್ರಿಂದ ಮುಂದೆ ಬಂದು ಲೆಫ್ಟ್ ತೊಗೊಂಡ್ರೆ ಅಲ್ಲಿ ವಿಜಯವಾಣಿ ಆಫೀಸ್ ಇದೆ, ಅಲ್ಲಿ ಬಂದು ಲೆಫ್ಟ್ ತೊಗೊಂಡ್ರೆ SLV refreshment ಇದೆ, SLV coffee bar ಇದೆ.
SLV coffee bar ಅಂತಿದೆ.
ಅದು ಇದೇ ರಾಧಾಕೃಷ್ಣ ಅಡಿಗ ಅವ್ರದ್ದು ಸರ್. ಅಲ್ಲಿ ಬೆಳಗ್ಗೆಯಿಂದ ರಾತ್ರಿ ತನಕ ಪೂರ್ಣ ಪ್ರಮಾಣದಲ್ಲಿ ಜನ ಇರ್ತಾರೆ ಮತ್ತು ಅದೇ ಟೇಸ್ಟ್, ಅಲ್ಲೂ ಟೇಸ್ಟ್ ಚೇಂಜ್ ಆಗಲ್ಲ, ಇಲ್ಲೂ ಟೇಸ್ಟ್ ಚೇಂಜ್ ಆಗಲ್ಲ. ಕಿಚನ್ ಒಂದೇನಾ ಸರ್?
ಇಡ್ಲಿ, ವಡೆ, ಖಾರಾಬಾತ್, ಕೇಸರಿ ಬಾತ್ಗೆ, ಕಾಫಿಗೆ ಎಲ್ಲ ಒಂದೇ ಕಿಚನ್ನು.
ಹ್ಞೂ
ಅಲ್ಲಿ ಮಾಡೋಂಥ ಬೇರೆ ಐಟಮ್ಗಳಿಗೆ ಅಲ್ಲೇ ಪ್ರಿಪೇರ್ ಮಾಡ್ತೀವಿ, ಬಟ್ ಅದು ಸ್ಟ್ಯಾಂಡರ್ಡೈಸ್ ಮಾಡಿ ಇಟ್ಟಿರ್ತೀವಿ. ಅದಕ್ಕೆ ಯಾರೇ ಬಂದು ಕೂಡ ಒಬ್ಬ ಅಡುಗೆ ಒಂದು ಚೇಂಜ್ ಆದರೂ ಕೂಡ ಅಡುಗೆ ರುಚಿ ಚೇಂಜ್ ಆಗೋಲ್ಲ. ಯಾಕೆಂದರೆ ಇಂಥ ಪ್ರಮಾಣದಲ್ಲಿ ಒಂದು 50 ಲೀಟ್ರ್ ಸಾಂಬಾರು ಮಾಡಿದ್ರೆ ಅದಕ್ಕೆ ಏನು ಹಾಕಬೇಕು ಅನ್ನೋದನ್ನು ಒಂದು ಸ್ಟ್ಯಾಂಡರ್ಡೈಸ್ ಮಾಡಿಟ್ಟಿದ್ದೀವಿ.
ಹಾಂ ಹ್ಞೂ ಹ್ಞೂ
ಆ ಸ್ಟ್ಯಾಂಡರ್ಡೈಸ್ ಮಾಡಿರೋದ್ರಿಂದ ಅದು ಬದಲಾಗೋಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವೇ ಪೌಡ್ರಿಂದ ಸಮೇತ ಎಲ್ಲ ನಾವೇ ಮಾಡಿಟ್ಟಿರೋದ್ರಿಂದ ನಮ್ಗೆ ಅದು ಇಮಿಡಿಯೇಟಾಗಿ ಗೊತ್ತಾಗುತ್ತೆ ಏನು ಮಾಡಬೇಕು ಅನ್ನೋದು.
ಸೊ ಯಾರ ಮೇಲೂ ಡಿಪೆಂಡ್ ಆಗೋದು, ಯಾರೋ ತಂದು ಕೊಡಬೇಕು, ಆ ಥರದ್ದೆಲ್ಲ ಯಾವುದೂ ಇಲ್ಲ.
ಯಾವುದೂ ಇಲ್ಲ. ಇದಕ್ಕೆ ಫಸ್ಟು ಧೈರ್ಯ ಬೇಕು. ಎರಡನೇದು, ನೀನಿಲ್ಲಾಂದರೆ ನಾನು ನಡೆಸ್ತೀನಿ ಹೋಗೋ ಅನ್ನೋ ಥರ ನಾವು ಕೆಪಾಸಿಟಿನಲ್ಲಿ ಬೆಳಿಬೇಕು, ಆವಾಗಲೇ ಮಾತ್ರ ಸಾಧ್ಯ. ಇಲ್ಲಾಂದರೆ ಹುಡುಗರುಗಳು ಇತ್ತೀಚಿನ ಜನದ ಜನ್ರೇಷನ್, ಮುಂಚೆ ಎಲ್ಲ ಪಾಪ ಅಡುಗೆಯವರು ಸ್ವಾಮಿ ನಿಷ್ಠೆ ಇತ್ತು ಅವ್ರಿಗೆಲ್ಲ, ಕೆಲಸದವ್ರಿಗೆಲ್ಲ.
ಹ್ಞೂ ಹ್ಞೂ
ಈಗೆಲ್ಲ ಏನಿಲ್ಲ, ಒಬ್ಬ ಒಂದು 500 ರೂಪಾಯಿ 1000 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ಜಾಗ ಖಾಲಿ ಮಾಡ್ತಾಯಿರ್ತಾರೆ ಹುಡುಗರುಗಳು.
ಹುಡುಗರು ಬೇರೆ ಹೋಟ್ಲು ಓಡಾಡ್ಬಿಡ್ತಾರೆ.
ಸೊ ಬೇರೆ ಹೋಟ್ಲಿಗೆ ಹೊರ್ಟೋಗ್ತಾರೆ.
ಹಾಂ.
ಅದನ್ನು ನಾವು ರೀಟೈನಿಂಗ್ ಕೆಪಾಸಿಟಿ ನಮ್ಮ ಹತ್ರ ಇರಬೇಕು, ಅದನ್ನು ಮಾಡ್ಕೊಳ್ಬೇಕು. ಮತ್ತು ನಾವು ಧೈರ್ಯ ಕೆಡಬಾರ್ದು, ನೀನಿಲ್ಲ ಅಂದರೆ ನಾವು ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಮ್ಗೆ ಕಾನ್ಫಿಡೆನ್ಸ್ ಇರಬೇಕು. ಆವಾಗ ಒಂದು ಹೋಟ್ಲು ರನ್ ಮಾಡ್ಬೋದು.
ಸೊ ಯಾರನ್ನ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರೂ ಕಷ್ಟನೇ.
ಅದು ಇದು ನಮ್ಮ ಇಂಡಸ್ಟ್ರಿಗೆ ಒಂದೇ ಅಲ್ಲ, even any software industry ನಾವು it is also becoming the same way. So ಒಂದು ಕಾಲು ಆಚೆನೇ ಇಟ್ಕೊಂಡಿರ್ತಾರೆ ಕೆಲಸ ಮಾಡಬೇಕಾದ್ರೆ, ಯಾವಾಗ ಆರಲಿ ಅಂತ.
ಸೊ ನಮಗೆ ಕೆಲಸ ಗೊತ್ತಿದ್ರೆ ಓನರ್ಗಳಿಗೆ.
ಕೆಲಸ ಯಾರೂ ನಮ್ಮನ್ನು ಅಲ್ಲಾಡ್ಸೋಕ್ಕಾಗಲ್ಲ.